ತೀರ್ಮಾನವನ್ನು ವಿರೋಧಿಸಿ ರಾಜಭವನ್ ಚಲೋ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯ ನಾಯಕರೇ ಮತ್ತು ಕಾಂಗ್ರೆಸ್ಸಿನ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಅಧಿಕಾರ ವಹಿಸಿಕೊಂಡ ನಂತರ ಒಂದಲ್ಲ ಒಂದು ಜನ ವಿರೋಧಿ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ರೈತರಿಗೆ ಮತ್ತು ಕಾರ್ಮಿಕರಿಗೆ ಯಾವುದೇ ಪೂರಕವಾದಂಥ ಒಂದು ಕಾರ್ಯಕ್ರಮವನ್ನ, ಒಂದು ಕಾನೂನನ್ನ, ಒಂದು ಯೋಜನೆಯನ್ನ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಫುಡ್ ಸೆಕ್ಯೂರಿಟಿ ಇರ್ಬೋದು, ಇವತ್ತು ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, ಇಂಥ ಮಹತ್ವವಾದಂಥ ಒಂದು ಯೋಜನೆಯನ್ನ ಅವರು ಹನ್ನೊಂದು ವರ್ಷದಲ್ಲಿ ಹೊಸ ಯೋಜನೆಯನ್ನ ಘೋಷಣೆ ಮಾಡಲಿಕ್ಕೆ ಆಗಿಲ್ಲ. ಅವರು ಏನಿದ್ರು ಭಾವನಾತ್ಮಕವಾದಂಥ ವಿಚಾರವನ್ನ ಮುಂದಿಟ್ಕೊಂಡು ಮಾತ್ರ ಈ ರಾಷ್ಟ್ರದ ಜನರಿಗೆ ಒಂದು ಮೋಸವನ್ನ ಮಾಡ್ಕೊಂಬಂದಿದ್ದಾರೆ. ಇವತ್ತು ಮಹಾತ್ಮ ಗಾಂಧಿಯವರ ಇಡೀ ಪ್ರಪಂಚದಲ್ಲಿ ನಾವು ಮಹಾತ್ಮ ಗಾಂಧಿಯವರನ್ನ ಪೂಜಿಸ್ತಾರೆ, ಗೌರವಿಸ್ತಾರೆ. ನಮ್ಮ ದೇಶಕ್ಕೆ ಸ್ವತಂತ್ರ ತನಕ ಕೊಟ್ಟಂಥ ಮಹಾನ್ ನಾಯಕರನ್ನ ಹೆಸರನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಒಂದು ದೊಡ್ಡ ಸಾಧನೆಯಾಗಿ ಅವರು ಮಾರ್ಪಾಡು ಮಾಡಿದ್ದಾರೆ. ಅದರ ಜೊತೆಗೆ ಇಡೀ ರಾಷ್ಟ್ರದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಪ್ರತಿ ಒಬ್ಬ ಯಾರಿಗೆ ಕೂಲಿ ಇಲ್ಲದೆ ಇರೋರು ಸಹ ಅವರು ಕನಿಷ್ಠ ವೇತನವನ್ನ ಪಡೆಯುವಂಥ ಅವಕಾಶ ಈ ಮನ್ರೇಗಾದಲ್ಲಿ ಇತ್ತು. ಇವತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು ಅವರು ಬೇಕಾದ ಕೆಲಸವನ್ನ ಗ್ರಾಮದಲ್ಲಿ ಉಪಯೋಗ ಆಗ್ತಕ್ಕಂಥ ಕಾಮಗಾರಿಯನ್ನ ತಗೊಂಡು ಅಲ್ಲಿರ್ತಕ್ಕಂಥ ನೌಕರರಿಗೆ ಕೆಲಸ ಕೊಡ್ತಕ್ಕಂಥ ಒಂದು ಅವಕಾಶವನ್ನ ಗ್ರಾಮ ಪಂಚಾಯತಿಗೆ ಇತ್ತು. ಇಡೀ ರಾಷ್ಟ್ರದ ಕನಿಷ್ಠ ಒಂದು ಗ್ರಾಮ ಪಂಚಾಯತಿಗೆ ಒಂದು ವರ್ಷಕ್ಕೆ ಒಂದು ಕೋಟಿಗಿಂತನೂ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇತ್ತು. ಇವತ್ತು ಏನು ವೇಜಸ್ ಇದೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟು ಮತ್ತು ಬೇರೆ ಲೇಬರ್ ಕಾ ಮೆಟೀರಿಯಲ್ಗೆ ಎಪ್ಪತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರ ಕೊಡ್ತಿತ್ತು. ಇವತ್ತು ಅದನ್ನು ಸಿಕ್ಸ್ಟಿ ಪಾರ್ಟಿಗೆ ಬದಲಾವಣೆ ಮಾಡಿದ್ದಾರೆ. ಆದರೆ ಯಾವುದೇ ರಾಜ್ಯದ ರಾಜ್ಯ ಸರ್ಕಾರಗಳನ್ನ ವಿಶ್ವಾಸಕ್ಕೆ ತಗೊಳ್ಳದಲ್ಲೇ ಅವರೇ ತೀರ್ಮಾನ ಮಾಡ್ತಾರೆ. ಅವರು ಅರವತ್ತು ನಾವು ನಲವತ್ತು ಕೊಡೋದಾದರೆ ಕೇಂದ್ರದವರು ರಾಜ್ಯ ಸರ್ಕಾರ ಜೊತೆ ಮಾತನಾಡಬೇಕಾಗಿತ್ತು. ಅದನ್ನು ಯಾವುದನ್ನು ಸಹ ಮಾತನಾಡದಲ್ಲೇ ಏಕಾಏಕಿ ಇವತ್ತು ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಮಾಡಿದಂಥ ಗ್ರಾಮ ಪಂಚಾಯತಿನಲ್ಲಿ ಮಾತ್ರ ಈ ಒಂದು ಮನ್ರೇಗಾವನ್ನ ಕೆಲಸ ಮಾಡ್ತಕ್ಕಂಥದ್ದು. ಯು ಜಿ ರಾಮ್ಜಿ ಅನ್ನೋ ಹೆಸರನ್ನ ಬದಲಾವಣೆ ಮಾಡಿ ಈ ಒಂದು ನಿರ್ಧಾರವನ್ನ ತಗೊಂಡಿರ್ತಕ್ಕಂಥದನ್ನ ನಮ್ಮ ರಾಷ್ಟ್ರೀಯ ನಾಯಕರಂತ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯದಲ್ಲಿ ಸುದೀರ್ಘವಾದಂಥ ದೆಹಲಿಯಿಂದ ಹಳ್ಳಿವರೆಗೆ ಹೋರಾಟವನ್ನು ಮಾಡಿ ಇವತ್ತು ಕೇಂದ್ರದಲ್ಲಿ ಹನ್ನೊಂದು ವರ್ಷದಲ್ಲಿ ಇವರು ಮಾಡಿರ್ತಕ್ಕಂಥ ಅನ್ಯಾಯವನ್ನ, ಈ ಥರದ ಅನೇಕ ಜನ ವಿರೋಧಿ ಕಾರ್ಯಕ್ರಮಗಳನ್ನ ವಿರೋಧ ಮಾಡ್ತಕ್ಕಂಥದ್ದು ನಮ್ಮ ಪಕ್ಷದ ಮತ್ತು ನಮ್ಮೆಲ್ಲ ಕಾರ್ಯಕರ್ತರ ಜವಾಬ್ದಾರಿ. ಈ ರಾಜ್ಯದ ಹಿತದೃಷ್ಟಿಯಿಂದ, ಈ ರಾಷ್ಟ್ರದ ಜನರ ಹಿತದೃಷ್ಟಿಯಿಂದ, ಕಾರ್ಮಿಕರ ಹಿತದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮನ ಮತ್ತೆ ಮನ್ರೇಗಾ ಕಾರ್ಯಕ್ರಮವನ್ನೇ ಮಾಡಬೇಕು, ಮುಂದುವರಿಸಬೇಕು, ಯು ಜಿ ರಾಮ್ಜಿಯನ್ನ ಕೈ ಬಿಡಬೇಕು ಅನ್ನೋದು ನಮ್ಮ ಈ ಒಂದು ಸಮಾರಂಭದ ಈ ಒಂದು ರಾಜಭವನ ಚಾಲೋ ಒಂದು ವಿಚಾರ ಅಂತ ಹೇಳಿದನ್ನ ಹೇಳ್ತಾ, ಇದನ್ನೆಲ್ಲ ಇಡೀ ಹಳ್ಳಿ ಹಳ್ಳಿನಲ್ಲಿ ಈ ಕಾರ್ಯಕ್ರಮನ ವಿರೋಧಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಜವಾಬ್ದಾರಿಯನ್ನು ತಗೋಬೇಕು ಅಂತ ವಿನಂತಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸನ್ಮಾನ್ಯ ಚಲುವರಾಯಸ್ವಾಮಿ ಅವರಿಗೆ ಧನ್ಯವಾದಗಳು. ಈಗ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಹಮ್ಮಿಕೊಂಡಿರುವ ಇಂದಿನ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರನ್ನು ಮಾತಾಡ್ತಾರೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಮ್ಮಿಕೊಂಡಿರ್ತಕ್ಕಂಥ ರಾಜಭವನ ಚಲೋ ಕಾರ್ಯಕ್ರಮದ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳೇ, ಶಾಸಕರೇ, ಸಂಸತ್ ಸದಸ್ಯರೇ, ಮಾಜಿ ಶಾಸಕರೇ.
ಇಡೀ ವಿಶ್ವದಲ್ಲೇ ಈ ಮಹಾತ್ಮ ಗಾಂಧಿ ಖಾತ್ರಿ ಯೋಜನೆಗೆ ಒಂದು ಅಭೂತಪೂರ್ವವಾದಂಥ ಬೆಂಬಲ ಸಿಕ್ಕಿತ್ತು.
ಸಾಹೇಬರು, ಈಗ ನಾಯಕರುಗಳೆಲ್ಲ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ದಯವಿಟ್ಟು ಸತ್ಯ ಅವೆಲ್ಲ ಹಿಂದೆ ಹೋಗಿ, ತಮ್ಮ ಸಾಹೇಬ್ರೆ ಮಾತಾಡ್ತಾ ಇದ್ದಾರೆ, ದಯವಿಟ್ಟು ಹಿಂದೆ ಹೋಗಿ ಯಾರು ಘೋಷಣೆಗಳನ್ನ ಕೂಗಬೇಡಿ. ಮಾತಾಡೋದು ಏನು ಅಂತಾನೆ ಕೇಳ್ತಾ ಇಲ್ಲ, ದಯವಿಟ್ಟು ಯಾರು ಘೋಷಣೆಗಳನ್ನ ಕೂಗಬಾರ್ದು.
ಆದ್ದರಿಂದ ಇದು ಇಡೀ ವಿಶ್ವದಲ್ಲೇ ಒಂದು ಕ್ರಾಂತಿಕಾರಿಯಾದಂಥ ಕಾನೂನು ಅಂತ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥದ್ದು ಅದು ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ. ರೈಟ್ ಟು ವರ್ಕ್, ಯಾವುದೇ ಒಬ್ಬ ವ್ಯಕ್ತಿಗೆ ಕೆಲಸ ಬೇಕು ಅಂತ ಹೇಳಿದ್ರೆ ಅವರಿಗೆ ಕಡ್ಡಾಯವಾಗಿ ವರ್ಷಕ್ಕೆ ನೂರು ದಿವಸ ಕಾಲ ಕೆಲಸ ಕೊಡಲೇಬೇಕು ಅಂತ ಮಾಡ್ತಕ್ಕಂಥ ಒಂದು ಕಾನೂನು ಅದು ಯಾರಾದರೂ ಈ ವಿಶ್ವದಲ್ಲಿ ಮಾಡಿದರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನೇತೃತ್ವದ ಯು ಪಿ ಎ ಸರ್ಕಾರ ಅಂತ ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇದು ನಿಜವಾಗ್ಲೂ ಒಂದು ಸಮಾಜದಲ್ಲಿ ಬದಲಾವಣೆ ತರುವಂಥ ಕಾನೂನು. ಯಾವ ಬಡ ಕಾರ್ಮಿಕರಿದ್ರು, ಗ್ರಾಮೀಣ ಕೃಷಿ ಕಾರ್ಮಿಕರಿದ್ರು, ಅವರಿಗೆ ಒಂದು ಬೆನ್ನೆಲುಬಾಗಿ ನಿಂತಂಥ ಒಂದು ಕಾನೂನಿದು. ಯಾರಿಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ಕನಿಷ್ಠ ವರ್ಷದಲ್ಲಿ ಅವರಿಗೆ ಸಂಪಾದನೆ ಮಾಡ್ತಕ್ಕಂಥ, ಅವರಿಗೆ ಉದ್ಯೋಗವನ್ನು ನೀಡ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಇದ್ದಂಥ ಕಾನೂನು. ಎಲ್ಲಿಯವರೆಗೂ ಈ ಕಾನೂನನ್ನು ರಚನೆ ಮಾಡಿದ್ರು ಅಂತ ಹೇಳಿದ್ರೆ, ಸರ್ಕಾರದ ಕೈಲಿ ಅವರಿಗೆ ಉದ್ಯೋಗ ಕೊಡೋಕ್ ಆಗದೆ ಇದ್ರು ಕೂಡ, ಅವ್ರಿಗೆ ಉದ್ಯೋಗ ಕೊಡೋಕ್ ಆಗದೆ ಹೋದ್ರೆ ಅವರಿಗೆ ಆ ವೇತನವನ್ನ, ಕೂಲಿಯನ್ನ ಕೊಡುವಂಥದ್ದು ಈ ಕಾನೂನಲ್ಲಿ ಕಡ್ಡಾಯ ಮಾಡಲಾಗಿತ್ತು. ಅಂದ್ರೆ ಇದನ್ನು ಮಾಡ್ತಕ್ಕಂಥದ್ದಕ್ಕೆ ಶುರು ಮಾಡಿದಾಗ ಬಹಳಷ್ಟು ಜನ ವಿರೋಧ ಪಕ್ಷದವರು ಈ ಕಾನೂನು ಬಗ್ಗೆ ಮತ್ತು ಇದನ್ನು ಇಂಪ್ಲಿಮೆಂಟೇಷನ್ ಬಗ್ಗೆ ಬಹಳ ಪ್ರಶ್ನೆ ಮಾಡಿದ್ರು. ಇದಾಗತ್ತಾ ಇಲ್ವಾ, ಸರ್ಕಾರವನ್ನು ಇಷ್ಟೊಂದು ಖರ್ಚು ಮಾಡೋದಕ್ಕೆ ಹಣ ಇರ್ತದಾ ಇಲ್ವಾ ಅಂತ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಯಾಕೆಂದ್ರೆ ನಮ್ಮ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಈ ದೇಶದಲ್ಲಿ ಪೂರ್ತಿಯಾಗಿ ಕೇಂದ್ರ ಸರ್ಕಾರದ ಅನುದಾನದಲ್ಲೇ ಮಾಡ್ತಕ್ಕಂಥ ಒಂದು ಐತಿಹಾಸಿಕ ತೀರ್ಮಾನ. ರಾಜ್ಯ ಸರ್ಕಾರ ಕೇವಲ ಆಡಳಿತಾತ್ಮಕವಾಗಿ.